ಶಾಲಾ ಮಕ್ಕಳು ಹಾಗೂ ಪ್ರಯಾಣಿಕರನ್ನ ಹೊತ್ತೊಯ್ಯುತ್ತಿದ್ದ ಕೆಎಸ್‌ಆರ್‌ಟಿಸಿ ಬಸ್ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಯ ಕಾಲುವೆಗೆ ನುಗ್ಗಿದ್ದು, ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾದ ಘಟನೆ ಕುಮಟಾ ತಾಲೂಕಿನ ಮರಾಕಲ್ನ ಅಜ್ಜಿಗದ್ದೆ ಸಮೀಪ ನಡೆದಿದೆ.
ಕುಮಟಾ ಕಲ್ವೆ ಬಂಗಣೆ ಕುಮಟಾ ಮಾರ್ಗದ ಬಸ್ ಅಪಘಾತಕ್ಕೊಳಗಾಗಿದೆ. ಸೋಮವಾರ ಎಂದಿನಂತೆ ಕಲ್ವೆಯಿಂದ ಕುಮಟಾ ಹೋಗುತ್ತಿದ್ದ ಕೆಎಸ್‌ಆರ್‌ಟಿಸಿ ಬಸ್ ಶಾಲಾ ಮಕ್ಕಳು ಹಾಗೂ ಪ್ರಯಾಣಿಕರನ್ನ ಹೊತ್ತು ಸಾಗುತ್ತಿತ್ತು. ದಿವಳ್ಳಿಯ ಅಜ್ಜಿಗದ್ದೆ ಸಮೀಪ ಸಿಮೆಂಟ್ ರಸ್ತೆಯಲ್ಲಿ ಬರುತ್ತಿದ್ದಂತೆ ಅಜ್ಜಿಗದ್ದೆ ಸಮೀಪದ ತಿರುವಿನಲ್ಲಿ ಬಸ್ಸು ಏಕಾಏಕಿ ರಸ್ತೆಯನ್ನ ಬಿಟ್ಟು ಕಾಲುವೆಗೆ ಇಳಿದಿದೆ. ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರು ಹಾಗೂ ಶಾಲಾ ಮಕ್ಕಳು ಒಮ್ಮೆಲೆ ಕಂಗಾಲಾಗಿದ್ದು, ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಬಸ್ ಅಪಘಾತಕ್ಕೆ ಒಮ್ಮೆಲೆ ಇರುವ ತಿರುವು ಕಾರಣವಾಗಿದ್ದು, ರಭಸವಾಗಿ ಸುರಿಯುವ ಮಳೆಯಿಂದ ಬಸ್ ಏಕಾಏಕಿ ಜಾರಿ ಈ ಅವಘಡ ಸಂಭವಿಸಿದೆ ಎಂದು ಕೆಎಸ್‌ಆರ್‌ಟಿಸಿ ಬಸ್ ಚಾಲಕ ಮಾಹಿತಿ ನೀಡಿದ್ದಾರೆ. Canara Plus News, Kumta.